ಸ್ನೇಹಿತರೆ ಎಲ್ರಿಗೂ ನಮಸ್ತೆ. ಗಾಸಿಪ್ ವಿತ್ ಗೌರವ್ YouTube ಚಾನಲ್ಗೆ ಸ್ವಾಗತ. ನಾವಿವತ್ತು ಪನ್ನೀರ್ ಪೆಪ್ಪರ್ ಫ್ರೈಯನ್ನು ಮಾಡ್ತಾ ಇದ್ದೇವೆ. ನಾವು ನಾಲ್ಕು ಜನ ಸೇರಿ ಮಾಡುವ ಅಂತ ಇದ್ದದ್ದು, ಇಬ್ಬರು ಬರುವುದು ಲೇಟ್ ಆಗ್ತದೆ. ಹಾಗೆ ಈಗ ಮ್ಯಾಗಿ ಒಬ್ಬಳು ಜಾಯ್ನ್ ಆಗಿದ್ದಾಳೆ. ಪನ್ನೀರ್ ಪೆಪ್ಪರ್ ಫ್ರೈ ಮಾಡೋದು. ಫಸ್ಟಿಗೆ ಸ್ಟವ್ ಹಚ್ಚಿ ಬಾಣಲೆ ಇಟ್ಟಬೇಕು. ಬಾಣಲೆ ಇಟ್ಟ ನಂತರ ಪನ್ನೀರ್ ಪೆಪ್ಪರ್ ಫ್ರೈ ಮಾಡಿ ಮಾಡೋದು. ಸೊ ಈ ಬಾಣಲೆ ತೊಳೆದು ಇಟ್ಟಿದ್ರಿಂದ ಅದರಲ್ಲಿ ನೀರಿನ ಪಸೆ ಉಂಟು ಸ್ವಲ್ಪ, ಅದೆಲ್ಲ ಹೋಗಬೇಕು. ಸ್ಟವನ್ನು ಲೋ ಫ್ಲೇಮಲ್ಲಿ ಇಡಿ. ಹಾಗೆ ಬಾಣಲೆಯಲ್ಲಿ ನೀರು ಪಸೆ ಎಲ್ಲ ಹೋದ ನಂತರ ಒಂದು ಟೀ ಸ್ಪೂನಷ್ಟು ಪೆಪ್ಪರ್ ಪೌಡರನ್ನು ಹಾಕಬೇಕು. ಮತ್ತು ಕಾಲು ಟೀ ಸ್ಪೂನಷ್ಟು ಜೀರಿಗೆ ಹಾಕಬೇಕು. ಮತ್ತು ಸ್ವಲ್ಪ ಕೊತ್ತಂಬರಿ ಬೀಜವನ್ನು ಹಾಕಬೇಕು. ಕೊತ್ತಂಬರಿ ಬೀಜ ಇಲ್ಲದಿದ್ದರೆ ಕೊತ್ತಂಬರಿ ಪುಡಿ ಸಹ ಆಗ್ತದೆ. ಮತ್ತು ಚಕ್ಕೆ ಒಂದು, ಮತ್ತು ಲವಂಗ ಒಂದೆರಡು, ಮತ್ತು ಮೆಣಸು. ನಾವು ಸ್ವಲ್ಪ ಖಾರ ಕಡಿಮೆ, ಹಾಗಾಗಿ ಮೂರು ಮೆಣಸನ್ನು ಹಾಕ್ತಾ ಇದ್ದೇನೆ. ಹಾಕಿ ಇದನ್ನು ಚೆನ್ನಾಗಿ ಹುರಿಬೇಕು. ಮತ್ತು ಸ್ವಲ್ಪ ಬೇವಿನ ಸೊಪ್ಪು ಹಾಕಬೇಕು. ಮತ್ತು ಇದನ್ನೊಂದು ಎರಡು ನಿಮಿಷ ಫ್ರೈ ಮಾಡಬೇಕು. ಫ್ರೈ ಮಾಡ್ತಿದ್ದಾಳೆ ಅವಳು. ಲೋ ಫ್ಲೇಮಲ್ಲಿ ಸ್ಟವನ್ನು ಇಟ್ಕೊಂಡು ಫ್ರೈ ಮಾಡಿದರೆ ಆಯಿತು. ಈ ಬೇವಿನ ಸೊಪ್ಪೆ ಎಲೆ ಎಲ್ಲ ಸ್ವಲ್ಪ ಬಾಡಿದ ಹಾಗೆ ಆಗ್ತದೆ, ಆವಾಗ ನಿಮಗೆ ಒಂದು ಅಂದಾಜಾಗ್ತದೆ. ಸ್ವಲ್ಪ ಫ್ರೈ ಆದ ನಂತರ ಅದನ್ನೆಲ್ಲ ತೆಗೆದು ಒಂದು ಪ್ಲೇಟಿಗೆ ಸ್ವಲ್ಪ ತಣಿಬೇಕದು. ಬಿಸಿ ಬಿಸಿ ಇರ್ತದಲ್ಲ, ಸ್ವಲ್ಪ ತಣಿಯೋ ತನಕ ಇನ್ನೊಂದು ಪ್ಲೇಟಿಗೆ ಹಾಕಿಟ್ರೆ ಆಯ್ತು. ಅವು ಇಂಚ ಬನಲೇನು ಕಲರ್ ಪಾಡ್ಲ ಅಂಚ ಬರ್ಪುಜಿನಿ. ಅದಾದ ನಂತರ ಅದೇ ಬಾಣಲೆಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ಬೇಕು. ಎಣ್ಣೆ ಹಾಕಿದ ನಂತರ ಲೋ ಫ್ಲೇಮಲ್ಲಿ ಒಂದು ಕಪ್ಪಷ್ಟು ಈರುಳ್ಳಿ. ನಮ್ಮದು ಚಿಕ್ಕ ಅಡುಗೆ ಮನೆ, ಹಾಗೆ ಎಲ್ಲ ಅಷ್ಟು ಅಂದರೆ ನಿಮಗೆ ಕರೆಕ್ಟ್ ಕ್ಲಾರಿಟಿಯಲ್ಲಿ, ಮತ್ತು ನಾವು ಮೊಬೈಲಲ್ಲಿ ಎಲ್ಲ ವೀಡಿಯೋ ಮಾಡೋದು, ಕ್ಲಾರಿಟಿ ಎಲ್ಲ ನಿಮಗೆ ಸಿಗಲಿಕ್ಕಿಲ್ಲ. ಮತ್ತು ಅಡಿಗೆ ಒಳ್ಳೆ, ಇವಳು ಮ್ಯಾಗಿ ಸಹ ಒಳ್ಳೆ ಮಾಡ್ತಾಳೆ ಅಡಿಗೆ. ಮ್ಯಾಗಿ ನಿನ್ನ ಮೋನೆ ತೋಜಲ್ಲ.
ಹಾಯ್ ಹಾಯ್ ಹಾಯ್. ಉಪ್ಪಂಡ ಬೇಗ ಬೇಗ ಫ್ರೈ ಆಗ್ತದೆ.
ಮತ್ತು ಸ್ವಲ್ಪ ಉಪ್ಪು ಹಾಕಬೇಕು. ಈ ಉಪ್ಪು ಹಾಕಿದರೆ ಈರುಳ್ಳಿ ಬೇಗ ಫ್ರೈ ಆಗ್ತದೆ. ಅಂದರೆ ಉಪ್ಪು ಯಾವತ್ತು ಇಷ್ಟೇ ಅಂತ ಮೆಜರ್ಮೆಂಟ್ ಇಲ್ಲ. ಉಪ್ಪು ಹಾಕುವವರಿಗೆ ಸ್ವಲ್ಪ, ಈಗ ಮ್ಯಾಗಿಗೆ ಇಲ್ಲಿ ಉಪ್ಪು ಹಾಕ್ಲಿಕ್ಕೆ ಗೊತ್ತಿಲ್ಲ, ಹಾಗೆ ಉಪ್ಪು ನಾನು ಹಾಕ್ತಾ ಇರೋದು.
ಈ
ಒಂದು ಸ್ವಲ್ಪ, ಒಂದು ನಾನು ಇದರಲ್ಲಿ ಒಂದು ಅರ್ಧ ಚಮಚ ಉಪ್ಪು ಉಪ್ಪು ಹಾಕಿದೆ. ಹಾಗೆ ಅದು ಉಪ್ಪು ನೀವು ಒಂದು ಅಂದಾಜಲ್ಲಿ ಹಾಕುವಂಥದ್ದು.
ಮತ್ತು ಇದಕ್ಕೆ ನಾವು ಎರಡು ಹಸಿಮೆಣಸು ಹಾಕ್ತಿದ್ದೇವೆ ಕಟ್ ಮಾಡಿದ್ದು, ಮತ್ತು ಸ್ವಲ್ಪ ಬೇವಿನ ಸೊಪ್ಪು ಹಾಕಿ ಈ ಈರುಳ್ಳಿ ಸ್ವಲ್ಪ ಹಳದಿ ಹಳದಿ ಕಲರ್ ಚೇಂಜ್ ಆಗಿ ಬ್ರೌನಿಶ್ ಟೈಪ್ ಬರುವ ತನಕ ಸ್ವಲ್ಪ ಫ್ರೈ ಮಾಡ್ಬೇಕು ಅದನ್ನು. ಮತ್ತು ಈ ಕ್ಯಾಪ್ಸಿಕಮ್ ನಮಗೆಲ್ಲ ಕ್ಯಾಪ್ ನಮಗೆಲ್ಲ ಕ್ಯಾಪ್ಸಿಕಮ್ ಅಂದರೆ ಅಷ್ಟು ಇಷ್ಟ ಇಲ್ಲ, ಹಾಗಾಗಿ ನಾವು ಹಾಕ್ತಾ ಇಲ್ಲ. ಕ್ಯಾಪ್ಸಿಕಮ್ ಅಂದರೆ ಸ್ವಲ್ಪ ಇಷ್ಟ ಇರುವವರೆಲ್ಲ ಸ್ವಲ್ಪ ಒಂದು ಮೀಡಿಯಂ ಸೈಜ್ ಕ್ಯಾಪ್ಸಿಕಮ್ ಅನ್ನು ಕಟ್ ಮಾಡಿ ಈಗ ಈರುಳ್ಳಿ ಫ್ರೈ ಆಗುವಾಗ ಅದಕ್ಕೆ ಹಾಕಿ ಫ್ರೈ ಮಾಡಿದ್ರೆ ಆಯ್ತು. ನಿನ್ನೆ ಇವಳು ಮ್ಯಾಗಿ ಅದು ಬರ್ತಡೆ ಕ್ಯಾಬೇಜ್ ಪದಾರ್ಥ ಎಲ್ಲ ಮಾಡಿದ್ಲು,
ಏ ಶೋಕಂತಿದ್ದ
ಒಳ್ಳೇದು ಮಾಡಿದಾಳೆ. ಹಾಗೆ ಇವತ್ತು ಆಮೇಲೆ ಅವಳ ಹತ್ತಿರ ಅಡಿಗೆಗೆ ಕರೆಸಿ ಪನ್ನೀರ್ ಪೆಪ್ಪರ್ ಫ್ರೈ ಅನ್ನು ಮಾಡ್ತಾ ಇದ್ದೇವೆ.
ಚಂದ ಆದ್ರೆ ಕಮೆಂಟ್ ಮಾಡಿ.
ಮತ್ತೆ ಇದು ಆವಾಗ ಫ್ರೈ ಮಾಡಿಟ್ಟಂತ ಈ ಸಾಮಾನನ್ನು ಮಿಕ್ಸಿಗೆ ಹಾಕೊಂಡು ಗ್ರೈಂಡ್ ಮಾಡ್ಕೊಂಡು ಬರುವ. ಆಗ ಹುರಿದಂಥ ಸಾಮಾನು ಒಂದಿಷ್ಟು ಪುಡಿ ಆಗಬೇಕು, ಸಣ್ಣ ಆಗುದಿಲ್ಲ, ಅದು ಸ್ವಲ್ಪ ಪುಡಿ ಪುಡಿ ಆದ ನಂತರ ಈರುಳ್ಳಿ ಸ್ವಲ್ಪ ಕರೆಕ್ಟ್ ಬೆಂದ ಅಂದರೆ ಅದು ರೋಸ್ಟ್ ಆದ ನಂತರ ಅದಕ್ಕೆ ಹಾಕಿ ಮಿಕ್ಸ್ ಮಾಡಲಿಕ್ಕೆ. ಮತ್ತು ಈ ಪನ್ನೀರು ಸ್ವಲ್ಪ ಕ್ರಿಸ್ಪಿಯಾಗಿರ್ಬೇಕನ್ನೋರು ಸ್ವಲ್ಪ ಪನ್ನೀರನ್ನೊಮ್ಮೆ ಫ್ರೈ ಮಾಡ್ಕೊಳ್ಳಿ. ಫ್ರೈ ಮಾಡಲಿಕ್ಕೆ ನಿಮಗೆ ಎಣ್ಣೆಯಲ್ಲಿ ಸಹ ಫ್ರೈ ಮಾಡ್ಬೋದು. ನಾವು ಇಲ್ಲಿ ಒಂದು ಸ್ಪೂನ್ನಷ್ಟು ತುಪ್ಪ ಹಾಕಿದ್ದೇವೆ. ತುಪ್ಪ ಹಾಕಿ ಅದಕ್ಕೆ ಪನ್ನೀರ್ ಹಾಕ್ಕೊಂಡು ಪನ್ನೀರನ್ನು ಸ್ವಲ್ಪ ಚಿಕ್ಕ ಚಿಕ್ಕದು ಮಾಡಿ ಕಟ್ ಮಾಡಿ, ಈ ತುಪ್ಪ ಒಂದು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ನಾವು ತುಪ್ಪಕ್ಕೆಲ್ಲ ರೇಟ್ ಜಾಸ್ತಿ, ಹಾಗೆ ಸ್ವಲ್ಪ ಎಣ್ಣೆ ಸಹ ಹಾಕ್ಕೊಂಡಿದ್ದೇವೆ. ಖಾಲಿ ಎಣ್ಣೆಯಲ್ಲಿ ಸಹ ಫ್ರೈ ಮಾಡ್ಬೋದು, ಇಲ್ಲ ಖಾಲಿ ತುಪ್ಪದಲ್ಲಿ ಸಹ. ತುಪ್ಪ ನಿಮಗೆ ಒಂದು ಟೂ ಹಂಡ್ರೆಡ್ ಗ್ರಾಮ್ ಪನ್ನೀರಿಗೆ ಒಂದು ನಾಲ್ಕು ಸ್ಪೂನ್ನಷ್ಟು ತುಪ್ಪ ಬೇಕು. ಮತ್ತು ಈ ಪನ್ನೀರನ್ನು ಜಾಸ್ತಿ ನೀವು ಸೌಟಲ್ಲಿ ಇದು ಮಾಡ್ಲಿಕ್ಕೆ ಹೋಗಬೇಡಿ, ಅದು ಪುಡಿ ಆಗ್ತದೆ. ಹಾಗಾಗಿ ಸ್ವಲ್ಪ ಅಲ್ಲಲ್ಲಿಗೆ ಮೇಲ್ಮೇಲೆ ಅದನ್ನು ಫ್ರೈ ಮಾಡಿಸಬೇಕು. ಪನ್ನೀರ್ ಸ್ವಲ್ಪ ರೋಸ್ಟ್ ಆಗಬೇಕು. ಪನ್ನೀರ್ ಸ್ವಲ್ಪ ರೋಸ್ಟ್ ಆದ ನಂತರ ಈ ಈರುಳ್ಳಿಯನ್ನು ಹುರಿದಿರ್ತೇವಲ್ಲ, ಅದಕ್ಕೆ ಆಗ ಪುಡಿ ಮಾಡಿದಂಥ ಹುರಿದ ಸಾಮಾನನ್ನು ಈರುಳ್ಳಿಗೆ ಹಾಕೋದು. ಗ್ಯಾಸನ್ನು ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ. ಮತ್ತು ಇದಕ್ಕೆ ಒಂದು ಅರ್ಧ ಚಮಚ ಅಷ್ಟು ಅರಸಿನ ಹುಡಿ ಹಾಕೊಳ್ಳಿ. ಹಾಗೆ ಸ್ವಲ್ಪ ಫ್ರೈ ಮಾಡಬೇಕು.
ಯಾವ ಮತ್ತು ಇದನ್ನು ಸ್ವಲ್ಪ ಫ್ರೈ ಮಾಡಿದ ಕೂಡಲೇ ಪನ್ನೀರನ್ನು ತೆಗೆದು ಅದಕ್ಕೆ ಹಾಕಿ. ಇದು ಸ್ವಲ್ಪ ಫ್ರೈ ಆದ ಕೂಡಲೇ ಪನ್ನೀರನ್ನು ನೀವು ಆಗ ರೋಸ್ಟ್ ಮಾಡಿರ್ತೀರಿ. ಪನ್ನೀರನ್ನು ಹಾಗೆ ಡೈರೆಕ್ಟ್ ಇದಕ್ಕೆ ಸಹ ಹಾಕ್ಬೋದು ಈಗ. ಇಲ್ಲದಿದ್ದರೆ ನಮಗೆ ಒಂದು ಸ್ವಲ್ಪ ಕ್ರಿಸ್ಪಿಯಾಗಿ ಬೇಕಂದರೆ ಪನ್ನೀರನ್ನು ಸ್ವಲ್ಪ ಫ್ರೈ ಮಾಡಿ ಇದಕ್ಕೆ ಹಾಕಿದರೆ ಆಯಿತು. ಇದನ್ನು ಚೆನ್ನಾಗಿ ಈಗ ಮಿಕ್ಸ್ ಮಾಡಬೇಕು ನಾವು. ಪನ್ನೀರೊಮ್ಮೆ ಫ್ರೈ ಆದ ನಂತರ ಅದು ಅಷ್ಟು ಪುಡಿ ಆಗೋದಿಲ್ಲ. ಹಾಗೆ ಈಗ ಸ್ವಲ್ಪ ಆ ಮಸಾಲೆ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮತ್ತು ಉಪ್ಪು ನೋಡ್ಕೊಳ್ಳಿ, ಕೆಲವರು ಉಪ್ಪು ನಾವು ಆಗ ಒಮ್ಮೆಲೆ ಹಾಕಿದ, ಹಾಗಾಗಿ ಈಗ ಒಮ್ಮೆ ಉಪ್ಪು ಬೇಕಾದರೆ ಎಷ್ಟು ಬೇಕಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ.
ಒಂದು ರೇಂಜಿಗೆ
ನಾವಿದಕ್ಕೊಂದು ಪುನಃ ಒಂದು ಅರ್ಧ ಚಮಚಷ್ಟು ಉಪ್ಪು ಎಕ್ಸ್ಟ್ರಾ ಹಾಕ್ಕೊಂಡ್ವಿ.
ಯಾವ ಅಂದಾಜು ಯಾವ.
ಹ್ಞೂ ಫ್ರೈ ನೋಡಿ ಎಷ್ಟು ಸ್ವಲ್ಪ ನಿಮಗೆ ಅಂದಾಜಾಗ್ತದೆ ಫ್ರೈ ಆದ ಕೂಡಲೇ. ಪನ್ನೀರು ಒಮ್ಮೆ ಒಂದು ಪೀಸ್ ತಿಂದು ನೋಡಿ. ಕೊತ್ತಂಬರಿ ಸ್ವಲ್ಪ ಬಾಡಿಸಿ ಹಾಕ್ಕೊಂಡ್ರೆ ಒಳ್ಳೆಯದು, ಹಾಗೆ ಸಹ ಹಾಕ್ಬೋದು. ಸೊ ಇದೀಗ ಪನ್ನೀರ್.